ನಾಡ ಹಬ್ಬ ದಸರಾಗೆ ಬಾನು ಮುಷ್ತಾಕ್ ಅವರ ಆಯ್ಕೆ, ಅಂದ್ರೆ ಉದ್ಘಾಟನೆಗೆ ಬಾನು ಮುಷ್ತಾಕ್ ಅವರನ್ನ ಆಹ್ವಾನ ಮಾಡಿರುವಂತದ್ದು ಈಗ ಸದ್ಯ ಹಿಂದೂ ಕಾರ್ಯಕರ್ತರಲ್ಲಿ ಆಕ್ರೋಶ ಎದ್ದು ಕಾಡ್ತಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನನ್ನೊಂದಿಗೆ ವಿಶ್ವ ಹಿಂದೂ ಪರಿಷತ್ ಕರ್ನಾಟಕ ದಕ್ಷಿಣ ಪ್ರಾಂತ್ಯದ ಮುಖಂಡರಾದಂತಹ ಸುರೇಶ್ ಅವರಿದ್ದಾರೆ. ಬನ್ನಿ, ಅವರನ್ನ ನೇರವಾಗಿ ಮಾತನಾಡ್ಸೋಣ. ಸರ್, ಈಗ ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಅವರನ್ನ ಉದ್ಘಾಟನೆಗೆ ಆಹ್ವಾನ ಮಾಡಿರುವಂತದ್ದು ಈಗ ಸದ್ಯ ವಿರೋಧವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದೀರಿ. ಈಗಾಗಲೇ ಇವನು ಒಂದಷ್ಟು ಹಿಂದೂ ಕಾರ್ಯಕರ್ತರು ಕೂಡ ಮತ್ತೆ ಬಿಜೆಪಿನೂ ಕೂಡ ವಿರೋಧ ಮತ್ತೆ ಆಕ್ರೋಶವನ್ನು ವ್ಯಕ್ತಪಡಿಸಿತು. ನೀವು ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ ಅಂತ?
ಅವರು ಒಬ್ಬ ಕವಿ, ಅವರ ಕೃತಿಯ ಒಂದು ಕನ್ನಡ ಅನುವಾದಕ್ಕೆ ಬೂಕರ್ ಬಂದಿರ್ತ ಪ್ರಶಸ್ತಿ ಬಂದಿದೆ. ನಾವು ಅದನ್ನು ಗೌರವಿಸ್ತೀವಿ. ಆದರೆ ಅವರ ಒಂದೊಬ್ಬರನ್ನೇ ಯಾಕೆ ಆಹ್ವಾನಿಸ್ತಾ ಇದ್ದಾರೆ? ಅದನ್ನು ಯಾರು ಅನುವಾದ ಮಾಡಿದ್ರು ಅವ್ರನ್ನ ಯಾಕೆ ಇವರ ಬಸ್ತಿಯವ್ರನ್ನ ಯಾಕೆ ಕರಿತಾ ಇಲ್ಲ? ಇದು ಒಂದು ಪ್ರಶ್ನೆ. ಎರಡನೇದು, ನಿಸಾರ್ ಅಹಮದ್ ಅವರು ಇದನ್ನು ಉದ್ಘಾಟನೆ ಮಾಡಿದ್ರು ಹಿಂದೆ ಕವಿಗಳು. ಅವಾಗ ಏನಾದರೂ ಹಿಂದೂಗಳು ಇದನ್ನು ವಿರೋಧಿಸಿದ್ರಾ? ಏನು ವಿರೋಧಿಸ್ಲಿಲ್ವಲ್ಲ. ಅವರು ಜೋಗದ ಸಿರಿ ಬೆಳಕಿನಲ್ಲಿ ನಿತ್ಯೋತ್ಸವ, ತಾಯಿ ನಿತ್ಯೋತ್ಸವ ಅಂತ ಕನ್ನಡ ತಾಯಿನ ಭುವನೇಶ್ವರಿನ ತಾಯಿ ಅಂತ ಕರೆದ್ರು. ಮುಸ್ಲಾ ಮುಸಲ್ಮಾನರಾಗಿ ಹುಟ್ಟಿರ್ಬೋದು, ಆದರೆ ಅವರ ಸಂಪ್ರದಾಯ ಪರಂಪರೆ ನಮ್ಮ ತಾತ ಮುತ್ತಾತ ಎಲ್ಲ ಹಿಂದೂಗಳೇ ತಾನೆ. ಈ ನೆಲದ ಗುಣ ನಾವು ಬಿಡೋಂಕಾಗಲ್ವಲ್ಲ. ಮುಸಲ್ಮಾನ ಅನ್ನೋದು ಒಂದು ಪೂಜಾ ಪದ್ಧತಿ. ಹಾಗೆ ನಿಸಾರ್ ಅಹಮದ್ ನಾವು ಯಾವುದೇ ರೀತಿಯಲ್ಲಿ ವಿರೋಧ, ಹಿಂದೂಗಳು ವಿರೋಧ ಮಾಡಿಲ್ಲ. ಆದರೆ ಮುಸ್ತಾಕ್ ಇವ್ರನ್ನೇ ಯಾಕೆ ವಿರೋಧ ಮಾಡ್ತಾ ಇದ್ದಾರೆ ಅಂದರೆ, ಇವರು ನೇರವಾಗಿ ಹಿಂದೂ ಧರ್ಮದ ಹೃದಯದ ಒಂದು ವಿಚಾರ ಏನಿದೆ ಅದಕ್ಕೆ ಅವರು ಕೈ ಹಾಕಿದ್ರು. ಭುವನೇಶ್ವರಿನೋಳು ಕನ್ನಡ ತಾಯಿನೇ ಅಲ್ಲ, ಅವಳನ್ನ ಯಾಕೆ ತಾಯಿಯಾಗಿ ಇಟ್ಕೊಂಡಿದ್ದೀರಾ? ಕನ್ನಡದ ಬಾವುಟ ಯಾಕೆ ಅರಿಶಿನ ಕುಂಕುಮ ಇಟ್ಟಿದ್ದೀರಾ? ಬೇರೆ ಬಾವು ಇಡ್ಬೋದಿತ್ತಲ್ಲ. ನಾವು ಮುಸಲ್ಮಾನರು, ನಾವು ಇದನ್ನು ಕನ್ನಡವನ್ನು ನಾವು ಮಾತಾಡಬಾರ್ದಾ? ಯಾರು ಹೇಳಿದ್ದಾರೆ ಕನ್ನಡ ಮಾತಾಡಬಾರ್ದು ಅಂತ? ಭುವನೇಶ್ವರಿ ತಾಯಿನೇ ಕನ್ನಡವಾಗಿ ಕನ್ನಡ ತಾಯಿಗೆ ಇಟ್ಕೋಬಾರ್ದು. ಸಾವಿರಾರು ವರ್ಷಗಳ ಇತಿಹಾಸ ಇರತಕ್ಕಂಥದ್ದು. ಅರಿಶಿನ ಕುಂಕುಮದ ಬಣ್ಣ ಯಾಕೆ ಇಟ್ಕೊಂಡಿದ್ದೀರಾ? ಈ ರೀತಿ ಮಾತಾಡದಂಥವರು. ಮತ್ತು ನಮ್ಗೆ ಗೊತ್ತಿದೆ ಅವರ ಗುಂಪು ಯಾವುದು ಅಂತ, ವಿಚಾರವಾದಿಗಳ ಗುಂಪು. ವಿಚಾರವಾದಿಗಳು ಅಂದರೆ ಇವತ್ತು ನಮ್ಮ ದೇಶದಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಹಿಂದೂ ಧರ್ಮ, ಹಿಂದೂ ಸಂಪ್ರದಾಯ, ಹಿಂದೂ ಸಂಸ್ಕೃತಿ ಇದನ್ನು ಹೀಯಾಳಿಸಿದ್ರೆ ಅವನೊಬ್ಬ ವಿಚಾರವಾದಿ. ನೀವು ಬೇರೆ ಅಲ್ಪಸಂಖ್ಯಾತರ ವಿಷಯಕ್ಕೆ ಹೋಗಲ್ಲ. ಅವ್ರನ್ನೇನೋ ಅವರದಲ್ಲಿ ಇರತಕ್ಕಂಥ ಅನೇಕ ಬೇಕಾದರೆ ನ್ಯೂನತೆಗಳಿದ್ರೂ ಅದನ್ನು ನೀವು ಏನಾದರೂ ವಿರೋಧಿಸೋಕೆ ಹೋದರೆ ಅವ್ರು ಸರಿಯಾಗಿ ನೇರವಾಗಿ ಉತ್ತರ ಕೊಡ್ತಾರೆ. ಅದು ಭಯ. ಹಿಂದೂಗಳು ಪುಕ್ಸಟ್ಟೆ ಸಿಕ್ಬಿಟ್ಟಿದ್ದಾರೆ. ಹಾಗಾಗಿ ನಾಡ ದೇವತೆ ಭುವನೇಶ್ವರಿಯನ್ನು ಅವರು ಯಾವಾಗ ಹೀಯಾಳಿಸ್ತಾರೆ, ಇವರು ಹೇಗೆ ಚಾಮುಂಡಿಯನ್ನು ಪೂಜೆ ಮಾಡ್ತಾರೆ? ಇವರು ಅರ್ಶಿನ ಕುಂಕುಮ ಇಟ್ಕೋತಾರ, ಮಂಗಳಾರತಿ ತಗೋತಾರ, ಹೂವನ್ನು ಅರ್ಚನೆ ಮಾಡ್ತಾರ? ಇದೊಂದು ಹಿಂದೂ ನಾಡ ನಾಡ ಹಬ್ಬ ನಾಡ ಹಬ್ಬ ಅಂತ ಹೇಳ್ತಾರಲ್ಲ ಮುಖ್ಯಮಂತ್ರಿಗಳು. ಕೇವಲ ನಾಡ ಹಬ್ಬ ಅಷ್ಟೇ ಅಲ್ಲ, ಇದು ಧಾರ್ಮಿಕವಾದ ಒಂದು ಆಚರಣೆ. ಇದು ನೂರಾರು ವರ್ಷಗಳಿಂದ ವಿಜಯನಗರ ಸಾಮ್ರಾಜ್ಯದ ಕಾಲದಿಂದ ಇದು ನಡೀತಾ ಇರ್ತಕ್ಕಂಥದ್ದು. ಇದು ಸರ್ಕಾರ ಈಗ ನಲವತ್ತೇಳು ವರ್ಷದಲ್ಲಿ ನಮ್ಮ ಸ್ವತಂತ್ರ ಬಂದಿರ್ಬೋದು, ಹೊಸ ಸರ್ಕಾರ ಬಂದಿರ್ಬೋದು, ರಾಜ ಮಹಾರಾಜರ ಕಾಲದಿಂದ ನಡೀತಾ ಇರ್ತಕ್ಕಂಥದ್ದು. ಹಾಗಾಗಿ ಯಾರು ನಮ್ಮ ಹಿಂದೂ ಪದ್ಧತಿಗಳನ್ನು, ಸಂಪ್ರದಾಯವನ್ನು, ನಮ್ಮ ದೇವತೆಗಳನ್ನು, ನಮ್ಮ ಬಾವುಟವನ್ನು, ನಮ್ಮ ಭಾಷೆಯನ್ನು ಇದನ್ನು ಯಾರು ಹೀಯಾಳಿಸ್ತಾರೆ, ಅದನ್ನು ಇಷ್ಟಪಡೋದಿಲ್ಲ. ಅವರ ಉದ್ಘಾಟನೆ ಬೇಡ ಅಂತ ನಾವು ಹೇಳ್ತಾ ಹೇಳ್ತಾರೆ ಹಿಂದೂಗಳು. ಅದರಲ್ಲಿ ಏನು ತಪ್ಪಿದೆ?
ಸರ್ಕಾರ ಈಗ ಬಾನು ಮುಷ್ತಾಕ್ ಅವರನ್ನ ಆ ಉದ್ಘಾಟನೆಗೆ ಕರೆದಿರುವಂಥದ್ದು ಏನು ಉದ್ದೇಶ ಏನು, ಏನಿರ್ಬೋದು, ಸ್ಟ್ರಾಟಜಿ ಏನಿರ್ಬೋದು ಅನ್ನುವಂಥದ್ದು?
ಸ್ಟ್ರಾಟಜಿ ಏನಿಲ್ಲ, ಅಲ್ಪಸಂಖ್ಯಾತರ ತುಷ್ಟೀಕರಣ, ಹಿಂದೂ ಸಂಪ್ರದಾಯಗಳ ಒಂದು ಹೀಯಾಳಿಕೆ ಅಷ್ಟೇ, ಬೇರೆ ಏನೇನಿಲ್ಲ. ನಾವು ನೋಡಿದ್ದೀವಲ್ಲ ಏನೇನು ಮಾಡಿದ್ದಾರೆ ಅಂತ ನೋಡಿದ್ದೀವಲ್ಲ. ಈಗ ಧರ್ಮಸ್ಥಳದ ವಿಚಾರ ನೋಡಿದ್ದೀವಿ, ಎಸ್ ಐ ಟಿ ಮಾಡಿದ್ರು, ಅವ್ನು ಯಾರೋ ಹುಚ್ಚ ಏನೋ ಹೇಳ್ದ ಅಂತ ಎಲ್ಲ ಕಡೆ ಅಗದ್ರು. ಬೇರೆ ಯಾವ್ದಾನ ಒಂದು ಮಸೀದಿ ಅಥವಾ ಚರ್ಚು ಏನಾದ್ರು ಸಮಸ್ಯೆ ಬಂದಿದ್ರೆ ಈ ಥರ ಅಗಸೋರ ಅವರು? ಅವ್ನು ಯಾರಂತಾನೆ ಗೊತ್ತಿಲ್ಲ, ತಲೆ ಕೆಟ್ಟವನು, ಅವ್ನು ಹೇಳ್ದ ಅಂತ ಎಸ್ ಐ ಟಿ ಅಷ್ಟು ಲಕ್ಷಾಂತರ ರೂಪಾಯಿ ನಮ್ಮದು ನಿಮ್ಮದು ಹಣ ಖರ್ಚು ಮಾಡಿ ಅಗದ್ರು, ಏನೂ ಸಿಗಲಿಲ್ಲ. ಅವಶ್ಯಕತೆ ಇತ್ತಾ? ಈಗ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಅದು ಮೊದಲೇ ಎನ್ಕ್ವೈರಿ ಮಾಡ್ಬೋದಿತ್ತಲ್ಲ, ಅವ್ನು ಯಾರೋ ಯಾವ ಥರದವನು ಅಂತ ಎನ್ಕ್ವೈರಿ ಮಾಡಿ ಆಮೇಲೆ ಯೋಚನೆ ಮಾಡ್ಬೋದಿತ್ತಲ್ವ? ಅಂದರೆ ಹಿಂದೂಗಳಂದರೆ ಯಾವುದಕ್ಕೂ ಬೇಡದೇ ಇರೋರು ಅಂತ ಈ ಒಂದು ಚಿತ್ರ ಬದಲಾವಣೆ ಆಗಬೇಕು. ಈ ಚಿತ್ರ ಬದಲಾವಣೆ ಆಗಬೇಕು. ಹಿಂದೂಗಳು ಸಂಘಟಿತರಾಗಬೇಕು, ಹಿಂದೂಗಳು ಒಗ್ಗಟ್ಟಾಗಬೇಕು, ಹಿಂದೂಗಳು ಧರ್ಮಾಭಿಮಾನಿಗಳಾಗಬೇಕು. ಅವಾಗೆಲ್ಲ ಬದಲಾವಣೆ ಆಗುತ್ತೆ. ಅದೊಂದು ಪ್ರಯತ್ನವನ್ನೇ ಹಿಂದೂ ಸಂಘಟನೆಗಳು ಮಾಡ್ತಾ ಇರ್ತಕ್ಕಂಥದ್ದು.
ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬಂದಿತ್ತು, ಷಡ್ಯಂತರ ಮಾಡ್ತಿದ್ದಾರೆ ಅನ್ನೋದು ಕೂಡ ಕೇಳಿ ಬಂದಿತ್ತು. ಇದನ್ನು ಹೇಗೆ ಯಾವ ರೀತಿಯಾಗಿ ವಿಶ್ವ ಹಿಂದೂ ಪರಿಷತ್ತು ಇದನ್ನ ವಿರೋಧ ಮಾಡ್ತಿದೆ, ಯಾವ ರೀತಿಯಾಗಿ ಖಂಡಿಸ್ತಾ ಇದೆ ಅನ್ನುವಂಥದ್ದು?
ಅಲ್ಲ, ಎಲ್ಲ ಕಡೆ ನಾವು ಅನೇಕ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಶಿವಪಂಚಾಕ್ಷರಿ ಮಂತ್ರವನ್ನು ಸಾವಿರಗಟ್ಟಲೆ ಜನ ನಾವು ಮಾಡಿದ್ವಿ. ನಾವು ಮೊನ್ನೆ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಮಾನ್ಯ ಇವರು ಧರ್ಮಾಧ್ಯಕ್ಷರು ಯಾರಿದ್ದಾರೆ, ಧರ್ಮಾಧಿಕಾರಿಗಳು, ಅವ್ರನ್ನ ಹೋಗಿ ಭೇಟಿ ಮಾಡಿ ಬಂದಿದ್ದೀವಿ. ಅವರು ಅಷ್ಟೊಂದು ಸೇವಾ ಚಟುವಟಿಕೆಗಳನ್ನ ಮಾಡಿದ್ದಾರೆ. ಸಾವಿರಾರು ಹಳ್ಳಿಗಳಲ್ಲಿ ಕುಡಿಯುವ ನೀರು ಕೊಟ್ಟಿದ್ದಾರೆ, ವಿದ್ಯೆ ಕೊಟ್ಟಿದ್ದಾರೆ, ಬೇರೆ ಬೇರೆ ಹೆಣ್ಣುಮಕ್ಕಳಿಗೆ ಏನೇನು ಅವಶ್ಯಕತೆ ಇದೆ ಅದು ಮಾಡಿದ್ದಾರೆ, ಶಾಲೆಗಳು ಮಾಡಿದ್ದಾರೆ, ಆ ದೇವಸ್ಥಾನಗಳನ್ನು ಅವರು ಬೇಕಾದಷ್ಟು ಅದನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ, ಶಾಲೆಗಳಿಗೆ ಬೋರ್ಡ್ಗಳು ಕೊಡ್ತಾರೆ, ಶಾಲೆಗಳಿಗೆ ಕುರ್ಜಿ ಕೊಡ್ತಾರೆ.
ಜೀರ್ಣೋದ್ಧಾರ.
ಇಷ್ಟೊಂದು ಸೇವೆ ಮಾಡಿದವ್ರನ್ನ ಇವರು ಅವ್ರನ್ನ ಒಂದೇ ಸಲ ಕೆಳಗಿಳಿಸ್ಬೇಕಂದ್ರೆ ಇದು ಟಾರ್ಗೆಟ್ ಕೇವಲ ಧರ್ಮಾಧಿಕಾರಿಗಳು ಅಥವಾ ಧರ್ಮಸ್ಥಳ ಮಾತ್ರ ಅಲ್ಲ, ಇಡೀ ಹಿಂದೂ ಧರ್ಮ. ಹಿಂದೂ ಧರ್ಮ ಹಿಂದೆ ನೋಡಿದ್ದೀವಿ ನಾವು, ಕಂಚಿ ಕಾಮಕೋಟಿಗಳನ್ನ ಸರಸ್ವತೀಂದ್ರ ಜಯೇಂದ್ರ ಸರಸ್ವತಿಯವ್ರನ್ನ ಅರೆಸ್ಟ್ ಮಾಡಿಸಿದ್ರು. ತಿರುಪತಿಯಲ್ಲಿ ಮತಾಂತರ ನಡೀತಾ ಇದ್ದು ನಡೀ ನಡೆಯೋ ಥರ ಮಾಡಿದ್ರು. ರಾಮ ಸೇತುವನ್ನು ಹೊಡಿಬೇಕು ಅಂತ ನೋಡಿದ್ರು. ಇದು ಹಿಂದೂಗಳ ವಿರುದ್ಧ ಇದು ಷಡ್ಯಂತ್ರ. ಇದಕ್ಕೆ ವಿದೇಶಿ ಹಣ ಕೂಡ ಬಂದಿದೆ.
ಅದೇ ಯೂಟ್ಯೂಬರ್ಗೆ ವಿದೇಶಿ ಹಣನೂ ಕೂಡ ಫಂಡಿಂಗ್ ಆಗ್ತಿದೆ ಅನ್ನುವಂಥದ್ದು ಈಗ ವಿಚಾರಣೆಯನ್ನು ಕೂಡ ಒಬ್ರು ಯೂಟ್ಯೂಬರ್ ಕೂಡ ಎದುರಿಸ್ತಾ ಇದ್ದಾರೆ.
ಇದು ಹೌದು, ಅದೇ ಅದೇ ಹೌದು. ಅದಕ್ಕೆ ಎನ್ ಐ ಎ ಎನ್ಕ್ವೈರಿ ಮಾಡಿ ಅಂತ ನಾವು ಎಲ್ಲ ಕಡೆ ಬಲವಾಗಿ ಪ್ರತಿಪಾದಿಸಿದ್ದೀವಿ. ಡೆಪ್ಟಿ ಕಮಿಷನರ್ಗೆ ಲೆಟರ್ ಕೊಟ್ಟಿದ್ದೀವಿ, ಪ್ರಧಾನಮಂತ್ರಿಗಳಿಗೆ ಪತ್ರ ಕಳಿಸಿದ್ದೀವಿ. ನೋಡಿ, ನಿನ್ನೆ ಬ ನಿಮ್ಮ ನಿಮ್ಮ ಚಾನೆಲ್ನಲ್ಲಿ ಯಾವುದ್ರಲ್ಲಿ ನೋಡ್ತಾ ಇದ್ದೆ ನಾನು, ಅದು ವಿಠಲ್ ಗೌಡ ಅನ್ನೋನೇ ಅವನೇನೇ ಅವಳನ್ನ ಕೊ ಸೌಜನ್ಯನ ಕೊಲೆ ಮಾಡಿರ್ಬೋದು ಸೋದರ ಮಾವ ಅಂತ. ಅವನೊಬ್ಬ ದೊಡ್ಡ ಅಪರಾಧಿ ಇದರಲ್ಲಿ, ಈಗ ಅವನೇ ಬುರುಡೆ ತಂದಿದ್ದು ಅಂತ. ಈ ರೀತಿ ಹಣದ ಒಂದು ಹರಿವು ಸಿಕ್ಕಾಪಟ್ಟೆ ಆಗಿ ಈ ಒಂದು ಧರ್ಮವನ್ನು ಇದನ್ನು ಕುಸಿಬೇಕು, ನಾಶ ಮಾಡಬೇಕು, ಇದನ್ನು ಹೊಡಿಬೇಕಂತ ಸಾಕಷ್ಟು ಪ್ರಯತ್ನ, ಅಂತಾರಾಷ್ಟ್ರೀಯ ಪ್ರಯತ್ನ ಮತ್ತು ನಮ್ಮಲ್ಲಿರ್ತಕ್ಕಂಥ ದ್ರೋಹಿಗಳ ಪ್ರಯತ್ನ ನಡೀತಾ ಇದೆ. ಇದರ ವಿರುದ್ಧ ವಿಶ್ವ ಹಿಂದೂ ಪರಿಷತ್ ಬಲ ಬಲವಾಗಿ ನಿಂತ್ಕೊಂಡಿದೆ. ಈಗೆಲ್ಲ ಹೊರಗಡೆ ಬರ್ತಾ ಇದೆ ಏನೇನು ಅನ್ಯಾಯ ಅಂತ. ಎನ್ ಐ ಎಗೆ ಈ ವಿದೇಶಿ ಹಣದ ವಿಚಾರ ಕೊಟ್ಟಾಗ ಇನ್ನೂ ಹೆಚ್ಚು ವಿಷಯಗಳು ಹೊರಗೆ ಬರುತ್ತೆ ಅಂತೇಳಿ ನಾವು ಅದಕ್ಕೆ ಒತ್ತಾಯ ಮಾಡ್ತಾಯಿದ್ದೀವಿ.
ಓಕೆ, ಈಗ ಧರ್ಮಸ್ಥಳ ಕೇಸ್ಗೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜಕಾರಣಿಗಳು, ಪಕ್ಷಗಳು ಎಲ್ಲ ಒಂದು ಕಡೆ ಎನ್ಕ್ಯಾಶ್ ಮಾಡ್ಕೊಳ್ತಾ ಈ ಒಂದು ವಿಚಾರ ಬೆಳೆ ಬೇಯಿಸ್ಕೊಳ್ರ ತಮ್ಮ ರಾಜ ರಾಜಕೀಯವನ್ನ ಅನ್ನುವಂಥದ್ದು.
ಅಲ್ಲ, ರಾಜಕೀಯ ಪಕ್ಷಗಳು ಮಾಡ್ಕೊಳ್ಳೋದೇ ಅದನ್ನು, ಅವರಿರೋ ರಾಜಕೀಯ ಮಾಡೋದೇ ಅವ್ರ ಓಟ್ಗೋಸ್ಕರ ಬಿಡಿ, ಅದು ಯಾರೇನು ತಡೀಲಿಕ್ಕಾಗಲ್ಲ. ಆದರೆ ಏನಂದರೆ ಜನ ಭಾಳ ಬುದ್ಧಿವಂತರಿದ್ದಾರೆ, ಗಮನಿಸ್ತಾರೆ. ಇವ್ರು ಯಾವಾಗ ಏನು ಮಾತಾಡ್ತಾರೆ, ಯಾವಾಗ ಏನು ಹೇಳ್ತಾರೆ ಅನ್ನೋದನ್ನು ನೋಡ್ತಾರೆ.
ಉದಾಹರಣೆಗೆ ಕಾಂಗ್ರೆಸ್ ಸರ್ಕಾರವೇ ತಗೊಳ್ಳಿ, ಎಸ್ ಐ ಟಿ ಮಾಡಲ್ಲ ಅಂದರು ಮುಖ್ಯಮಂತ್ರಿಗಳು. ಆಮೇಲೆ ಆ ದ್ವಾರಕಾನಾಥ್ ಮತ್ತು ಅವರ ಗುಂಪಿದೆಯಲ್ಲ, ವಿಚಾರವಾದಿಗಳು, ವಿಚಾರವ್ಯಾಧಿಗಳು, ವಿಚಾರವಾದಿಗಳು, ಅವರೆಲ್ಲ ಹೋಗಿ ಹೇಳಿದ ತಕ್ಷಣವೇ ಮಾಡಲೇಬೇಕಂತ ಒತ್ತಾಯ ಮಾಡಿದ್ರೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ಎಸ್ ಐ ಟಿ ಕೊಟ್ಟರು. ಆ ನಮ್ಮ ಬುರುಡೆ ಮನುಷ್ಯ ಏನು ಹೇಳ್ತಾನೆ ಆಗೆಲ್ಲ ಆಗಿದ್ರು. ಯಾವಾಗ ಸತ್ಯ ಹೊರಗೆ ಬರೋಕ್ಕೆ ಶುರು ಆಯಿತು ತಕ್ಷಣ ಇಲ್ಲಪ್ಪ ನಾವು ವೀರೇಂದ್ರ ಹೆಗ್ಗಡೆಯವರೇ ಎಸ್ ಐ ಟಿನ ಕೇಳಿದ್ದಾರೆ, ವೀರೇಂದ್ರ ಹೆಗ್ಗಡೆಯವರೇನೇ ಅವರು ಹೇಳೋ ಪ್ರಕಾರ ನಾವು ಮಾಡಿದ್ದೀವಿ ಅಂತ ಬದಲಾವಣೆ ಮಾಡಿದ್ರು. ನಾವು ಧರ್ಮಸ್ಥಳಕ್ಕೆ ಭಾಳ ಭಕ್ತರು, ಈ ಕಾಂಗ್ರೆಸ್ನವರು ಈಗ ಚಲೋ ಮಾಡ್ತಾ ಇದ್ದಾರೆ, ಧರ್ಮಸ್ಥಳ ಚಲೋ, ನಾವು ಧರ್ಮಸ್ಥಳದ ಕಡೆ ಇದ್ದೀವಿ ಅಂತ. ಇದು ರಾಜಕೀಯದ ಒಂದು ದಿಕ್ಕನ್ನು ತೋರಿಸುತ್ತೆ. ರಾಜಕೀಯಕ್ಕೋಸ್ಕರ ಮಾಡ್ತಕ್ಕಂಥದ್ದು, ಧರ್ಮ ಉಳಿಸ್ಬೇಕು ಅಂತಲ್ಲ. ವಿಶ್ವ ಹಿಂದೂ ಪರಿಷತ್ಗೆ ಯಾವುದೇ ರಾಜಕೀಯ ಬೇಕಾಗಿಲ್ಲ.
ಓಕೆ, ಧರ್ಮಸ್ಥಳದ ವಿರುದ್ಧ ಷಡ್ಯಂತರ ಅಪಪ್ರಚಾರ ಮಾಡುವಂತವರಿಗೆ ಏನ್ ಹೇಳ್ತೀರಿ?
ದೇಶ ಉಳಿಬೇಕು, ಧರ್ಮ ಉಳಿಬೇಕು. ಅವರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು. ಇನ್ನೊಮ್ಮೆ ಯಾವುದೇ ಹಿಂದೂ ದೇವಾಲಯ, ಹಿಂದೂ ಮಠ, ಮಂದಿರ, ಸಂಸ್ಥೆ ವಿರುದ್ಧ ನಾವೇನಾದರೂ ಷಡ್ಯಂತ್ರ ಮಾಡಬೇಕಂದ್ರೆ ಅವ್ರು ನಾಲ್ಕು ಬಾರಿ ಯೋಚನೆ ಮಾಡಬೇಕು. ಅಂಥ ಕಠಿಣವಾದ ಶಿಕ್ಷೆ ಆದರೆ ಮಾತ್ರ ಇದು ನಿಲ್ಲುತ್ತೆ, ಇಲ್ಲದೇ ಇದು ಮುಂದುವರಿಯುತ್ತೆ. ಇವರೇನೋ ಒಂದು ಎನ್ಕ್ವೈರಿ ಥರ ಮಾಡಿ ಅದನ್ನು ಮುಚ್ಚಿಬಿಟ್ಟು ಅವ್ರನ್ನೆಲ್ಲ ಬೇಲಲ್ಲಿ ಬಿಟ್ಬಿಟ್ರೆ ಇನ್ನೊಬ್ರು ಮಾಡ್ತಾರೆ, ಏನಾಗಲ್ಲಪ್ಪ. ಹಿಂದೂಗಳ ವಿರುದ್ಧ, ಹಿಂದೂ ಮಠಗಳ ವಿರುದ್ಧ, ಹಿಂದೂ ದೇವಸ್ಥಾನದ ವಿರುದ್ಧ ಏನೇ ಮಾಡಿದ್ರೂ ನಾವು ಗೆಲ್ಕು ಗೆಲ್ಲುತ್ತೀವಿ ಅನ್ನೋದು ಅದು ಸಾಮಾನ್ಯವಾಗಿ ಹಬ್ಬ ಬಿಡುತ್ತೆ. ಅದು ಆಗಬಾರ್ದು ಅನ್ನೋದು ವಿಶ್ವ ಹಿಂದೂ ಪರಿಷತ್ತಿನ ಬಲವಾದ ನಂಬಿಕೆ. ಹಾಗೆ ಸರಿಯಾದ ಒಂದು ಕಠಿಣವಾದ ಕ್ರಮವನ್ನು ತಗೊಂಡು ಮುಂದೆ ಈ ರೀತಿ ಅನ್ಯಾಯಗಳು ಆಗಬಾರ್ದು. ಈಗಲೇ ಸಾಕಷ್ಟು ಅನ್ಯಾಯ ಆಗ್ಬಿಟ್ಟಿದೆ. ಧರ್ಮಸ್ಥಳದ ಹೆಸರಿಗೇನೋ ಒಂದು ಮಸಿ ಬಳಿದು ಬಿಟ್ಟಿದ್ದಾರೆ. ಹಾಗೆ ಹೋರಾಟ ಚೆನ್ನಾಗಾಯಿತು, ಹಿಂದೂಗಳು ಒಂದು ಜಾಗೃತರಾದರು, ವಿಷಯ ಸಾರ್ವಜನಿಕ ಗೊತ್ತಾಯಿತು, ಏನು ಮೋಸ ನಡೀತಾ ಇದೆ ಗೊತ್ತಾಯಿತು. ಹಾಗಾಗಿ ವಿದೇಶಿ ಹಣದ್ದೂ ವಿಷಯ ಗೊತ್ತಾಗಬೇಕು, ಎಲ್ಲೆಲ್ಲಿಂದ ಹಣ ಬಂತ ಅನ್ನೋದು ಗೊತ್ತಾಗಬೇಕು. ಈ ಷಡ್ಯಂತ್ರ ಮಾಡಿದ ಎಲ್ರಿಗೂ ಇದು ಕೇವಲ ಈ ಆರು ಏಳು ಜನ ಮಾತ್ರ ಅಲ್ಲ, ಅದು ಮೂಲ ಏನು ಅಂತ ಹುಡುಕಿ ಸರಿಯಾದ ಶಿಕ್ಷಣ ಶಿಕ್ಷೆ ಕೊಡಬೇಕಂತ ವಿಶ್ವ ಹಿಂದೂ ಪರಿಷತ್ ಬಲವಾಗಿ ಒತ್ತಾಯ ಮಾಡುತ್ತೆ.
ಎಸ್, ಧನ್ಯವಾದಗಳು ಸರ್, thank you. ಇದಿಷ್ಟು ಸುರೇಶ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಪ್ರಶಾಂತ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.